ಶಾರದಾ, ಮನಸ್ಸಿನ ಮರ್ಮವನ್ನು ಅರಿಯದೆ ದೇಹದ ಒಡಲಾಗ್ನಿಯಲ್ಲಿ ಚಿಂತೆಯನ್ನು ಸೇರಿಸಿದ್ರೆ ಅದಕ್ಕೆ ಪರಿಹಾರ ಸಿಗಲಾರದು ಕಣೆ.
ಈ ನಂದ್ಯದಷ್ಟೇ ಬಾಳ್ನಲ್ಲಿ ಉಳ್ದಿರೋದು ಅದೊಂದೇ ಅಲ್ವೇನ್ರಿ?
ಶಾರದಾ, ದುಃಖವಾದ ಮಾತ್ರಕ್ಕೆ ಎಲ್ಲ ಪರಿಹಾರ ಆಗುತ್ತೇನೆ.
ನನ್ನ ಮುಂದಿನ ದಾರಿನೇ ಮುದುಡಿ ಕೂರ್ತಿರ್ಬೇಕಾರೆ ಶಾಂತಿ ಯಾರಿಗ್ರಿ ಬೇಕಾಗಿದೆ?
ಶಾರದಾ, ಮತ್ತೆ ಮತ್ತೆ ಅದೇ ರಾಗವನ್ನು ಆಡಿದರೆ ಪ್ರಯೋಜನವೇನು? ನಮ್ಮ ಶ್ರುತಿಯ ಬಾಳಿನ ಹಸನಾಗಿಸ್ಬೇಕಣೆ ಅವಳು ಮದುವೆ ಮಾಡಿ.
ಏನ್ ನಾನ್ ತಾನೇ ಏನ್ ಮಾಡ್ಲಿ? ನನ್ನ ಬಾಳಿಗೆ ಬೆಳಕಾಗಿ ಬರ್ಬೇಕಾದ ಆ ನನ್ನ ತವರಿನ ತಮ್ಮನೇ ನನ್ನ ಬಂಧುತ್ವವನ್ನು ತೊರೆದು ದೂರ ಹೋಗಿರ್ಬೇಕಾರೆ ನಾನ್ ತಾನೇ ಏನ್ರಿ ಮಾಡ್ಲಿ?
ಇಲ್ಲ ಶಾರದಾ, ನಮ್ಮ ಮರವೇ ನಮಗೆ ಫಲ ಕೊಡೋದು ಅಂದ್ಮೇಲೆ ಬೇರೆ ಮರ ಬೈದ್ರೆ ಏನೇ ಪ್ರಯೋಜನ? ನಮ್ಮ ಶ್ರುತಿಗೆ ಉತ್ತಮ ವರನ ತಂದು ಮದುವೆ ಮಾಡಿ ಅವಳು ಬಾಳನ್ನ ಹಸನಾಗಿಸ್ಬೇಕಣೆ.
ಯಾಗ್ರಿ ಸಾಧ್ಯ? ಶ್ರುತಿ ಮನಸ್ಸಿನಲ್ಲಿ ಸಂತೋಷನ ಆಸೆ ಹುಟ್ಟಿಸ್ತಾರೆ ನಾವು. ಈಗ ಅವಳ ಮನಸ್ಸಿನ ಚೂರಿ ತಗೊಂಡು ಚುಚ್ಚಿದ್ರೆ ಅವಳ ಹೃದಯ ಒಡೆದು ಚೂರ್ ಚೂರಾಗೋಗೋದಿಲ್ವೇನ್ರಿ? ಬಿಡಿ, ನನ್ನ ಕೈಲಾಗೋದಿಲ್ಲ, ಬೇಕಾದ್ರೆ ನೀವೇ ಕರೆದು ಕೇಳಿ.
ಆಯ್ತು ಕಣೆ. ಶ್ರುತಿ, ಸತೀಶ, ಶ್ರುತಿ, ಶ್ರುತಿ ಬಾರ ಮೇಲೆ ನಿನ್ನೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯನಮ್ಮ?
ಅಪ್ಪ, ಜೀವನದಲ್ಲಿ ದಿಕ್ಕೇ ಕಾಣ್ದೆ ಅಧಪತನದಲ್ಲಿ ನಡೀತಾ ಇರ್ಬೇಕಾದ್ರೆ ನಿಮ್ಮ ಮಾತಲ್ದೆ ಇನ್ಯಾರ ಮಾತನ್ನು ಕೇಳೋದಿಕ್ ಸಾಧ್ಯ ಅಪ್ಪಾಜಿ?
ಶ್ರುತಿ, ನಿನ್ನ ಬಾಳು ಅಧಪತನವಾಗಲು ಈ ನನ್ನ ಪಾಪಿ ತಂದೆಯಮ್ಮ ಕಾರಣ. ಈ ಪಾಪಿ ತಂದೆನ ಕ್ಷಮಿಸ್ಬಿಡಮ್ಮ.
ಅಪ್ಪಾಜಿ, ಸಮಾಧಾನ ಮಾಡ್ಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಶ್ರುತಿ, ಈ ಸಮಾಧಾನ ಹೀಗೆ ಇರಬೇಕು ಅಂದ್ರೆ ನೀನು
ಹೇಳಿ ಅಪ್ಪಾಜಿ. ನೀನು ಅಂತ ಯಾಕೆ ಮಾತು ನಿಲ್ಸ್ಬಿಟ್ರಿ? ನಾನು ಏನ್ ಮಾಡ್ಬೇಕು? ವಿಷ ಕುಡಿಲ್ಲ ಅಥವಾ ಯಾವ್ದಾದ್ರೂ ಕೆರೆ ಬಾವಿ ಆಶ್ರಯನ ಪಡ್ಕೊಳ್ಳ, ಇಲ್ಲ ನೇಣು ಹಾಕೊಂಡ್ ಸಾಯಲ್ಲ? ಹೇಳಿ ಅಪ್ಪಾಜಿ.
ಏನು ಅಂತ ಮಾತಾಡ್ತಾ ಇದ್ದೆ ಮಗಳೇ? ಈಗಾಗ್ಲೇ ನಿಮ್ ತಂದೆ ಜೀವನದಲ್ಲಿ ನೊಂದು ಬೆಂದು ಸಾಕಾಗೋಗಿದ್ದಾರೆ. ನೀನು ಈ ರೀತಿ ಮಾತಾಡಿ ಅವ್ರ ಮನಸ್ಸಿಗೆ ಮತ್ತಷ್ಟು ನೋವು ಕೊಡಬೇಡ ಮಗಳೇ, ಮತ್ತಷ್ಟು ನೋವು ಕೊಡಬೇಡಮ್ಮ.
ಅಮ್ಮ, ಈ ಮನೆ ಆಧಾರ ಸ್ತಂಭಗಳಾಗಿರೋ ನೀವೇ ಆತ್ಮನಿಂದನೆ ಮಾಡ್ಕೊಳ್ಳೋದು ಸರಿ ಇಲ್ಲಮ್ಮ.
ಇಲ್ಲಪ್ಪ ಸತೀಶ್, ಇಲ್ಲ, ನಾವು ಅಪನಿಂದನೆಗೆ ಗುರಿಯಾಗಲ್ಲಪ್ಪ. ಶ್ರುತಿ, ನೀನು ಮದುವೆ ಆಗ್ಬೇಕಮ್ಮ.
ಅಪ್ಪಾಜಿ, ಏನಪ್ಪಾಜಿ ಮಾತಾಡ್ತಿದ್ದೀರಾ? ಒಂದು ಚಿಗುರು ಸೊಸಿನ ತಂದು ಅದಕ್ಕೆ ನೀರು ಗೊಬ್ಬರ ಹಾಕಿ ತುಂಬಾ ಚೆನ್ನಾಗಿ ಬೆಳೆಸ್ತೀವಿ. ಅದು ಹೆಮ್ಮರವಾಗಿ ಬೆಳೆದು ಫಲ ಕೊಡ್ಲಿಲ್ಲ ಅಂದ್ರೆ ಆ ಮರನ ಕಡ್ದು ಅದೇ ಜಾಗದಲ್ಲಿ ಮತ್ತೊಂದು ಸಸಿನ ತಂದು ನಡ್ಬೋದು. ಆದ್ರೆ ಈ ಮನ್ಸಲ್ಲಿ ಪ್ರೀತಿ, ಆಸೆ, ಕನಸುಗಳಿಂದ ಕಟ್ಟಿದ ಮನೆನ ಒಡೆದು ಬೇರೊಂದು ಮನೆ ಕಟ್ಟಿದ್ರೆ ಅದು ಶಾಶ್ವತ ಗುಡಿಯಲ್ಲ ಅಪ್ಪಾಜಿ, ಉಳಿಯಲ್ಲ.
ಶ್ರುತಿ, ಏನ್ ಹೇಳ್ತಾ ಇದೀಯಮ್ಮ?
ಅಪ್ಪ,
ಹಾಗಾದ್ರೆ ನಿನ್ ಮದುವೆ?
ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಪ್ಪ.
ಶ್ರುತಿ,
ಬೇಡ ಮಗಳೇ, ಬೇಡಮ್ಮ. ನೀನು ಕನ್ಯೆ, ಸಮಾಜದಲ್ಲಿ ನೀನು ಒಂಟಿ ಹೆಣ್ಣಾಗುಳಿತಂದ್ರೆ ಈ ಸಮಾಜದಲ್ಲಿ ಬರೋ ಅಪನಿಂದನೆಗೆ ನೀನು ಗುರಿ ಆಗ್ಬೇಕಾಗುತ್ತೆ. ಈ ಜನರ ನಗೆ ಬಾಟ್ಲಿಗೆ ನೀನು ಗುರಿ ಆಗ್ತೀಯ ಕಣೇ, ನೀನು ಗುರಿ ಆಗ್ತೀಯ.
ಹೌದಮ್ಮ, ಅಪನಿಂದನೆ ನಿನ್ನೊಬ್ಬಳಿಗಲ್ಲಮ್ಮ. ಮಕ್ಕಳಿಗೆ ಮದುವೆ ಮಾಡಿ ಉತ್ತಮವಾಗಿ ದಾರಿ ತೋರಿಸುವಾದ ಮೇಲೆ ಮಕ್ಕಳನ್ನೇ ಕುಟಿಸಬೇಕಿತ್ತಿಂದು ಈ ಜನ ಜಗತ್ತು ಆಡಿಕೊಂಡು ನಗುತ್ತದಮ್ಮ. ಶ್ರುತಿ,
ಅಪ್ಪಾಜಿ, ಅಪ್ಪಾಜಿ, ಹಾಗಾದ್ರೆ ಈ ಜನ ಈ ಜಗತ್ಗೆ ನಾನೇನು ಅಂತ ಗೊತ್ತಿಲ್ಲ, ನಗ್ತಾರೆ ನಿಜ. ಆದ್ರೆ ನಿಮ್ಗೂನು ಈ ಅಭಾಗ್ಯ ಮಗಳ ಮೇಲೆ ನಂಬಿಕೆ ಇಲ್ವಾ ಅಪ್ಪಾಜಿ? ಹೇಳಿ ಅಪ್ಪಾಜಿ, ಹೇಳಿ.
ನಂಬಿಕೆ ಇದೆಯಮ್ಮ.
ಇದೆಯಮ್ಮ, ನಿನ್ ಮೇಲೆ ಅಗಾಧವಾದ ನಂಬಿಕೆ ಇದೆಮ್ಮ. ಆದ್ರೆ ಶ್ರುತಿ, ದುರ್ಜನರೇ ತುಂಬಿರೋ ಈ ಸಮಾಜ ನಂಬೇಕಲ್ಲಮ್ಮ.
ಅಂದ್ರೆ ಏನಣ್ಣ ನಿನ್ ಮಾತಿನ ಅರ್ಥ? ನೀವ್ ಈ ಸಮಾಜಕ್ಕೋಸ್ಕರ ಬಾಳ್ತಾ ಇದ್ದೀರಾ?
ಇಲ್ಲಮ್ಮ, ನಾವು ಈ ಸಮಾಜಕ್ಕೋಸ್ಕರ ಬಾಳ್ತಾ ಇಲ್ಲ. ಆದ್ರೆ ತಂಗಿ, ಈ ಸಮಾಜದ ಒಳಗಡೆನೆ ಬದುಕ್ತಾ ಇದೀವಮ್ಮ. ಅದೇ ನಾವು ಮಾಡಿರೋ ತಪ್ಪು. ಶ್ರುತಿ, ಅಷ್ಟಕ್ಕೂ ಏನು ತಪ್ಪು ಮಾಡದೆ ಇರೋ ನೀನ್ ಯಾಕಮ್ಮ ಶಿಕ್ಷೆ ಅನುಭವಿಸ್ಬೇಕು?
ಸತೀಶ, ನಿನ್ನ ತಂಗಿ ಅಂತೂ ಮದುವೆ ಆಗೋದಿಲ್ಲ ಅಂತ ಹಠ ಹಿಡ್ದಿದ್ದಾಳೆ. ನೀನಾದ್ರೂ ಒಂದು ಮದುವೆಯಾಗಿ ಮನೆ ಮಂಗಳ ದೀಪನ ಬೆಳಗು ಮಗನೇ.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ? ನಾನ್ ಮದ್ವೆ ಆಗ್ಬೇಕಾ? ಚೆನ್ನಾಗಿದೀಯಮ್ಮ. ಮದುವೆಯ ಹೊಂಗನಸು ಕಾಣ್ಕೊಂಡಿದ್ದ ನನ್ನ ತಂಗಿಯ ಕನಸು ಮುರಿದು ಮೂಲಲ್ಲಿರ್ಬೇಕಾದ್ರು ನನ್ನ ಮನಸ್ಸಿನ ಮಾರ್ಜಾಲನ ತಣಿಸೋದಿಕ್ಕೆ ನಾನ್ ಮದ್ವೆ ಆಗಿ ಮುಂದೆ ನಮ್ಮ ಮನೆಗೆ ಬರೋ ಸೊಸೆಯಿಂದ ಈ ನನ್ನ ತಂಗಿರ್ ನಾನಾದ್ರೆ ಮಾಡ್ಬೇಕೇನಮ್ಮ? ಈ ನನ್ನ ತಂಗಿರ್ ಮಾನ ಮರ್ಯಾದಿನ ನಾನೇ ಹರಾಜಾಕ್ಬೇಕೇನಮ್ಮ? ಹೇಳಮ್ಮ, ಮಾತಾಡಮ್ಮ. ಅಯ್ಯೋ
ಅಯ್ಯೋ, ಇಂತಹ ಒಳ್ಳೆಯ ಮಕ್ಕಳನ್ನು ಕೊಟ್ಟು.
ಅಮ್ಮ, ಅಮ್ಮ, ನಂದು ಒಂದ್ ಮಾತು ಕೇಳಿಸ್ಕೊಳ್ಳಿ ಅಮ್ಮ.
ನೊಂದ್ಕೋಬೇಡಿ ಅಪ್ಪ.
ಒಂದ್ ವೇಳೆ ಅಂತ ಮದ್ವೆ ಈ ಸಮಾಜಕ್ಕೆ ಅವಶ್ಯಕವಾಗಿ ಬೇಕು ಅನ್ನೋದೇ ಆದ್ರೆ ಅಮ್ಮ, ಇಂಥ ಸಮಾಜಕ್ಕೆ ಅಂತ ಮದ್ವೆಗೆ ನನ್ನ ಧಿಕ್ಕಾರ ಅಮ್ಮ, ನನ್ನ ಧಿಕ್ಕಾರ.
ಅಣ್ಣ ಬೇಡ, ಅಣ್ಣ ಬೇಡ ಕಣು. ಈ ದೃಷ್ಟಿ ತಂಗಿಗೋಸ್ಕರ ನೀನು ನಿನ್ ಜೀವನ ಹಾಳು ಮಾಡ್ಕೋಬೇಡ. ನೋಡು, ನೀನ್ ಮದ್ವೆ ಮಾಡ್ಕೋ, ನಿನ್ ಹೆಂಡತಿ ಮಕ್ಳು ಸೇವೆನ ಸಂತೋಷದಿಂದ ಮಾಡ್ತೀನಿ.
ಶ್ರುತಿ,
ನೋಡು, ನಿನ್ ಒಡ ಹುಟ್ಟಿದ ತಪ್ಪಿಗೋಸ್ಕರ ದಿನಕ್ಕೆ ಒಂದೇ ಒಂದು
ಶ್ರುತಿ,
ನಿನ್ ಸೇವೆ ಮಾಡ್ಕೊಂಡು ಜೀವನ ಪೂರ್ತಿ ಇದ್ಬಿಡ್ತೀನಿ.
ಅಮ್ಮ, ಬೇಡಮ್ಮ, ಕಾದು ಕಬ್ಬಿಣದಂತಿರೋ ನಿನ್ನ ಮಾತಿನ ಸಲಾಕೆಯಿಂದ ನನ್ನ ನೀರಿ ಬೇಡಮ್ಮ. ಶ್ರುತಿ, ಅದನ್ನ ತಡ್ಕೊಳ್ಳೋ ಶಕ್ತಿ ಈಗ ನಿನ್ನ ಅಣ್ಣಂಗಿಲ್ಲ ಕಣೆ. ಶ್ರುತಿ, ನಿನ್ನಂತ ತಂಗಿನ ಪಡೆದ ನಾನು ಭಾಗ್ಯಶಾಲಿ ಅಮ್ಮ, ಭಾಗ್ಯಶಾಲಿ.
ಅಯ್ಯೋ ದೇವರೇ, ಇಂಥ ಒಳ್ಳೆಯ ಮಕ್ಕಳನ್ನು ಕೊಟ್ಟು ಜೊತೆಯಲ್ಲಿ ವಿಷವನ್ನು ಬೆರೆಸಿದೆಯಾ ದೇವರೇ?
ವಿಷ ಬೆಳೆಸಿದ್ದು ದೇವ್ರಲ್ಲ ರೀ, ದೇವ್ರಂತ ತಿಳ್ಕೊಂಡು ಸಾಕೆ ಬೆಳೆಸಿದ ಆ ನನ್ನ ತವರಿನ ತಮ್ಮ ರೀ, ಆ ನನ್ನ ತವರಿನ ತಮ್ಮ.
ಅಮ್ಮ, ಯಾಕಮ್ಮ ಯಾಕಮ್ಮ ಹೀಗ್ ಮಾತಾಡ್ತೀಯ? ನಮ್ ಕರ್ಮಕ್ಕೆ ಮಾವನ್ ಯಾಕಮ್ಮ ದೂಷಿಸ್ತೀಯ?
ಶಾರದಾ, ಮಕ್ಕಳ ಮನಸ್ಸಿನ ನೋವು ಆರೋ ತನಕ ನಾವು ಸುಮ್ಮನಿರೋದೇ ಒಳ್ಳೇದು ಕಣೆ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡುವುದು ಇನ್ಯಾರೋ? ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡುವುದು ಇನ್ಯಾರೋ? ದುಡಿವ ಜೀವಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ? ನೀತಿ ನ್ಯಾಯವೇ ಕಾಣದಾಗಿದೆ ನಿನ್ನ ಕಥೆಯಲಿ, ನಾ ಏನ ಹೇಳಲಿ? ಕಾಣದ ಊರಲಿ ನೀ ಕುಳಿತಿರುವೆ.